7 ತಿಂಗಳಾಯ್ತು ಸರ್.
7 ತಿಂಗಳು.
ಹೌದು.
ಏನಾಯ್ತಮ್ಮ ವಿಷಯ?
ಅವರಿಗೆ ಅಂದರೆ ಅವರು ಕೂಡ ಹೊರಗಡೆ ಕೆಲಸಕ್ಕೆ ಹೋಗ್ತಾ ಇದ್ರು, PW ಕೆಲಸ ಮಾಡ್ತಾ ಇದ್ರು, ಕಾಂಟ್ರಾಕ್ಟ್.
ಚೇರ್.
ಹಾಂ.
ನಮಗೆ ಒಂದು ಸಾಧಾರಣ ಒಂದು 10 ವರ್ಷ ನಂತರ ನಮ್ಮ ಮೇಲೆ ಕೂಡ ಟಾರ್ಗೆಟ್ ಇತ್ತು, ಎಲ್ಲಾದರೂ ಇವರನ್ನು ಮುಗಿಸ್ಬೇಕಂತ.
ಹಾಂ.
ಅವರನ್ನು ಕೂಡ ಇದೆ ಅಂದರೆ ಅವರು ಹೊರಗಡೆ ಹೋದರೆ ಎಲ್ಲಾದರೂ ಹೋಟ್ಲಿಗೆ ಊಟಕ್ಕೆ ಹೋಗ್ಬೇಕು ನೋಡಿ.
ಹಾಂ.
ಅಲ್ಲಿ ಸ್ಲೋ ಪಾಯ್ಸನ್ ಯಾರೋ ಏನೋ ಅವರಿಗೆ 3 ವರ್ಷದ ಮುಂಚೆನೇ ಅದು ಮಾಡಿಬಿಟ್ಟಿದ್ದಾರೆ. ಆಮೇಲೆ ಆಸ್ಪತ್ರೆದು ಬೇರೆ ರೀತಿ ತಿರುಗ್ತಾರೆ. ಅಂದರೆ ನಮಗೆ ಇದರ ಮುಂಚೆ ಕೂಡ ನಮ್ಮ ಮಗಳ ಸಾಕ್ಷಿಯಲ್ಲಿ ಕೂಡ ಹೇಳ್ತಿದ್ರು ಎಲ್ಲರೂ ನೋಡಿ, ಅವರನ್ನು ಸಾಯಿಸಿದ್ರೆ ನಾನು ಇವಾಗ ಹೋರಾಟ ಮಾಡೋಕ್ಕಾಗಲ್ಲ, ಆ ರೀತಿ ಅವ್ರದ್ದು ಒಂದು ಆಲೋಚನೆ ಇತ್ತು.
ಇನ್ನೊಬ್ಳು ಮಗಳಿದ್ದಾಳಮ್ಮ ನಿಮಗೆ?
ಇನ್ನು 3 ಜನ ಮಕ್ಕಳಿದ್ದಾರೆ. ಒಬ್ಬ ಗಂಡು ಮಗ ಇದ್ದಾನೆ, 4 ಹೆಣ್ಮಕ್ಳು, ಒಬ್ಬ ಗಂಡು ಮಗ ನನಗೆ.
ಹಾಂ.
ಹೌದು, ಎರಡನೇ ಸೌಜನ್ಯ.
ಹ್ಞೂ.
ಹೌದು,
ಹ್ಞೂ. ಇಲ್ಲ, ಒಳ್ಳೇದಾಗ್ತಾ ಇದೆ ಇವಾಗ.
ಹೌದು, ಅದೇ ನಾನು ಹೇಳ್ದೆ, ಈ ಕುಗ್ರಾಮದಲ್ಲಿ ಇದ್ಕೊಂಡು ಎದುರಿಸ್ತಾ ಇದ್ದೀರಲ್ಲ, ಅದು ನಿಮ್ಮ ಶಕ್ತಿ.
ನಮಗೆ ದೇವ್ರದ್ದು ಶಕ್ತಿ, ನಿಮ್ಮ ದೇವರೇ ಹಿಂದೆ ಹಿಂದೆ ಮುಂದೆ ಎಲ್ಲ ದೇವರೇ ಇದು ಮಾಡ್ತಾರೆ.
ಖಂಡಿತ ಸರ್. ಅಂದರೆ ಇದರಲ್ಲಿ ನ್ಯಾಯ ಸಿಗ್ಬೇಕು ಸರ್.
ಇಲ್ಲ, ಸಿಕ್ಕೇ ಸಿಗುತ್ತೆ.
ನ್ಯಾಯ ಸಿಗದಿದ್ದರೆ ಬದುಕಲಿಕ್ಕೆ, ಹೆಣ್ಣು ಮಕ್ಕಳಿಗೆ ಬದುಕಲಿಕ್ಕೆ ತುಂಬಾನೇ ಕಷ್ಟ.
ಅದು
ಇಲ್ಲಿ ನಮಗೆ ಅಂತೂ ತುಂಬಾನೇ ಕಷ್ಟ.
ಅದು
ಎಷ್ಟೋ ಹೆಣ್ಮಕ್ಳನ್ನು ಸಾಯಿಸಿದ್ದಾರೆ ನೋಡಿ. ಈಗ 13 ವರ್ಷದ ನಂತರ ಯಾವುದು ಕೊಲೆ ಪ್ರಕರಣ ಇಲ್ಲಿ ನಡೆದಿಲ್ಲ. ನಮ್ಮ ಮಗಳು ಇವತ್ತು ಕೊನೆಯಾಗಿದ್ದಾರೆ. ಅದೊಂದು ಎಷ್ಟು ಹಿಂಸೆ ಮಾಡಿ ಸಾಯಿಸ್ತಾ ಇದ್ದಾರೆ ಅಂದ್ರೆ ಹೆಣ್ಮಕ್ಳನ್ನು. ನಮಗೆ ನಮ್ಮ ಮಗಳಾದ ನೋವು ನಮಗೆ ಗೊತ್ತಿತ್ತು. ಹಾಗಾದ್ರೆ ಅಷ್ಟು ಮಕ್ಕಳನ್ನು ಎಷ್ಟು ನೋವಾಗಿ ಎಷ್ಟು ಹಿಂಸೆ ಕೊಟ್ಟು ಸಾಯಿಸಿದ್ದಾರೆ. ಯಾರು ಕೂಡ ಕೇಳುವರಿಲ್ಲ. ನ್ಯಾಯ ಕೇಳಿದ್ರೆ ಅದರ ಮೇಲೆ ನಮ್ಮ ಮೇಲೆ ಕೇಸ್ ಹಾಕ್ತಾ ಇದ್ದಾರೆ. ಆ ರೀತಿ ಎಲ್ಲ.
ಅದೆಲ್ಲ ಒಂದು ಹಂತಕ್ಕೆ ಬರುತ್ತೆ. ಅದಕ್ಕೆ ನಾವೆಲ್ಲ ದೇವ್ರ ರೂಪದಲ್ಲಿ ಎಲ್ಲರೂ ನಿಮ್ಮನ್ನ ಬಂದು ಅಪ್ರೋಚ್ ಆಗ್ತಾ ಇರೋದು.
ಖಂಡಿತ ಸರ್,
ಅವರು ಎಕ್ಸ್ಪೆಕ್ಟ್ ಮಾಡಿರಲ್ಲ, ಆ ಲೆವೆಲಿಗೆ ನ್ಯಾಯ ಸಿಗುತ್ತೆ ನಿಮಗೆ. ಕಾನೂನು ಮುಂದೆ ಯಾರೂ ದೊಡ್ಡವರಿಲ್ಲಮ್ಮ.
ಇಲ್ಲ, ದೇವ್ರ ಶಕ್ತಿ ಒಂದೇ ಅಲ್ಲ, ಸೌಜನ್ಯನೂ ಇದ್ದಾಳೆ.
ಖಂಡಿತ ಸರ್, ಖಂಡಿತ. ಅವಳು ನೋಡಿ ಇವಾಗ ಅವಳಿಂದ ಅಷ್ಟು ಅಲ್ಲಿ ಅತ್ಯಾಚಾರ ಆದ ಮಕ್ಕಳದೆಲ್ಲ ಹೊರಗಡೆ ಬಂದಿದೆ.
ಹಾಂ, ಆಚೆ ಬರ್ತಾ ಇದೆ.
ಹ್ಞೂ
ನಾನು ಅದೊಂದು ತೃಪ್ತಿ ಪಡ್ತಿದ್ದೇನೆ. ಆ ತಾಯಿಗೆ ನಾನೊಂದು ಜನ್ಮ ಕೊಟ್ಟಿದ್ದೇನೆ, ಅದೊಂದು ತೃಪ್ತಿ ಕೊಟ್ಟು ನಾನು ಇವಾಗ ಒಂದು ಸಂತೋಷ ನಾನಿದ್ದೇನೆ.
ಹ್ಞೂ
ನನ್ನ ಮಗಳಿಂದ ಎಷ್ಟು ಮಕ್ಕಳಿಗೆ ನ್ಯಾಯ ಸಿಗುತ್ತೆ ಅನ್ನುವಂಥದ್ದು ಅದು ನನಗೆ ಸಂತೋಷ.
ಸೌಜನ್ಯ ಅನ್ನೋದೇ ಒಂದು ಶಕ್ತಿ ಈಗ ಈ ಕ್ಷೇತ್ರದಲ್ಲಿ.
ಖಂಡಿತ ಸರ್.
ಅದು ಆ ಥರ ಮಾರ್ಪಾಡಾಗುತ್ತೆ ನೋಡಿ.
ಇದೇ ಮನೇಲಮ್ಮ ಇದಿದೆ ಸೌಜನ್ಯ?
ಅಲ್ಲಿ ಹಳೆ ಮನೆ ಹೊರಗಡೆ ಇದೆ. ಇದು 2 ವರ್ಷ ಆಗಿದೆ ಸರ್.
ಹಾಂ, ಕಟ್ಟೆ ಹೌದಾ?
ಹೌದೌದು.
ಹಾಂ.
ನಾನು ಅದೇ ಇವಾಗ ನಾವು ಬರುವಾಗ ಹಾಗೆ ನೋಡ್ಕೊಂಡ್ ಬಂದ್ವಿ, SIT ಎಲ್ಲ ಫುಲ್ ನಿಲ್ಸಿದ್ದಾರೆ, ತಿರ್ಗಾ ಇವಾಗ ಗುಡ್ಡದ ಮೇಲೆ ಹೋಗಿದಾರಂತೆ ನಿಮ್ ಸಾಹೇಬ್ರು ಹೇಳಿದ್ರು.
ಇದ್ದಾರೆ, ಹೌದು. ಹೌದು, ತುಂಬ ತುಂಬ ಇಲ್ಲಿ ಮಾಡಿದ್ದಾರೆ ಸರ್. ಎಷ್ಟು ಹೆಣ ಸಿಗುತ್ತೆ ಅಂದರೆ ಹುಡುಕಾಡಿದರೆ ಎಲ್ಲ ಗುಡ್ಡದಲ್ಲಿ ಇರುತ್ತೆ. ನಮ್ಮ ಮಗಳ ಬಾಡಿ ಅಲ್ಲಿ ಸಿಕ್ಕಿದೆ, ಅಲ್ಲಿ ಕೂಡ ಹೆಣ್ಮಕ್ಕಳ ಕೂದಲೆಲ್ಲ ಇತ್ತು ಅವಾಗ.
ಹ್ಮ್ ಹ್ಮ್ ಹೌದು ಹೌದು, ಗೊತ್ತಾಯ್ತು ಕೇಳೋದು.
ಅದು ರೋಡ್ ಪಕ್ಕನೇ ಇರುತ್ತೆ ಸರ್. ಇಲ್ಲಿ ಯಾರು ಮಾಡಿದ್ರು ಕೂಡ ಯಾರು ಕೇಳುವಾರಿಲ್ಲ ನೋಡಿ. 20 ದಿವಸ ಮುಂಚೆ ಜೋಡಿ ಕೊಲೆ ಮಾಡಿದ್ದಾರೆ ಅಣ್ಣ ತಂಗಿಯವರು, ಅವರು ಕೂಡ ಇದೇ ರೀತಿ ಮಾಡಿದ್ದಾರೆ. ಅದು ನಮ್ಮ ಮಗಳು 20 ಮುಂಚೆ ಅದನ್ನೇ ತನಿಖೆ ಸರಿಯಾಗಿ ಮಾಡ್ತಾ ಇದ್ರೆ ನಮ್ಮ 20 ದಿವಸ ಮುಂಚೆ ಜೋಡಿ ಕೊಲೆ ಆಗಿದ್ದು ಅದನ್ನೇ ಅವಾಗ ತನಿಖೆ ಮಾಡಿದ್ರೆ ನಮ್ಮ ಮಗಳು ಇವತ್ತು ಉಳಿತಾ ಇದ್ಲು.
ಅಂದ್ರೆ ಸೌಜನ್ಯ ಸಾಯಕ್ಕಿಂತ ಮುಂಚೆ.
ಹೌದೌದು,
ಅದಕ್ಕೆ ಈಗ ನಾನು ಕಾನೂನು ಅದ ಯಾವುದನ್ನು ನಾನು ನಂಬೋದಿಲ್ಲ. ಇವಾಗ ಕೋಟಿ ಜನಗಳ ಪ್ರಾರ್ಥನೆ ಇದೆ, ನಾನು ಇವತ್ತು ಜನಗಳು ನಂಬ್ತಾ ಇದ್ದೀನಿ.
ಹೌದು ಹೌದು.
ಹಂಗೆ ಹೇಳ್ಬೇಡಿ ಕಾನೂನು ಅಮ್ಮ, ಹಂಗಲ್ಲ, ಹಂಗೆ ಕಾನೂನು ಹಂಗೆ ಅನ್ಬೇಡಿ.
ನನಗೆ ಜನಗಳಿಂದ
ಕಾನೂನು ತುಂಬ ಗಟ್ಟಿಯಾಗಿದೆ, ನೀವು ಹಂಗೆ ಅನ್ಕೊಳಕ್ಬಿಡಿ.
ಅಂದ್ರೆ ಏನು ಗೊತ್ತಾ ಸರ್, ನಾನು 13 ವರ್ಷದಿಂದ ನೋಡಿ ಎಲ್ಲರ ರಾಜಕೀಯವರ ಬಳಿಗೆ ಹೋಗಿ ಮನವಿ ಕೊಟ್ಟು ಬೇಡಿಕೊಂಡಿದ್ದೇನೆ, ನನ್ನ ಮಗಳಿಗೆ ನ್ಯಾಯ ದೊರಕಿಸ್ಕೊಡಿ, ನ್ಯಾಯ ಕೊಡಿ ಅಂತ.
ಭೇದ ಭಾವ ಅನ್ನೋದು ಯಾರಿಗೂ ಇಲ್ಲ.
ಇಲ್ಲಮ್ಮ, ನಾವು
ಅಂದ್ರೆ ಅಷ್ಟು ಹಿಂಸೆ ಮಾಡಿ ಸಾಯಿಸಿದ್ದಾರೆ ಸರ್. ಹಾಗಾದ್ರೆ ನಾವು ನ್ಯಾಯ ಕೇಳುದು ತಪ್ಪ ಸರ್? ಇಲ್ಲಿ
ಹೌದು, ನಾವೆಲ್ಲರೂ ನಿಮ್ಮ ಜೊತೆ ಇರ್ತೀವಿ, ನೀವೇನು ಅದ್ರ ಬಗ್ಗೆ ಇದು ಮಾಡ್ಕೊಳಕ್ ಹೋಗ್ಬಿಡಿ. ಅದಕ್ಕೋಸ್ಕರನೇ ನಾವು ಬೆಂಗಳೂರಿಂದ ಬಂದಿರೋದು.
ಬೇರೆ ತಾಯಿಯಾದರೂ ಯಾವತ್ತೂ ಅವರು ಸತ್ತು ಹೋಗ್ತಿದ್ರು. ನಾನು ಮಗಳಿಗೋಸ್ಕರ ಬದುಕ್ತಿದ್ದೀನಿ. ಇಲ್ಲಿ ಆದಂತ ಇನ್ನೊಂದು ಮಕ್ಕಳಿಗೆ ಈ ನೋವು ಆಗಬಾರ್ದು. ನಾವು ಇವತ್ತು ಬದುಕಿದ್ರೆ ಮಾತ್ರ ನ್ಯಾಯ ಸಿಗ್ಲಿಕ್ಕೆ ಸಾಧ್ಯ.
ಹೌದು,
ನಾವು ಸತ್ತೋದ್ರೆ ಯಾವ ಮಕ್ಕಳಿಗೂ ನ್ಯಾಯ ಸಿಗ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಹೋರಾಟ ಮಾಡೋರು ಯಾರಿದ್ದಾರೆ ಸರ್? ಇನ್ನು ಆ ಮಕ್ಕಳಿಗೆ ಇಂಥ ನೋವು ಆಗಬಾರ್ದು. ನಾನು ಪಟ್ಟ ನೋವು ಇನ್ನು ತಾಯಿ ನೋವು ಪಡಿಬಾರ್ದು ಅನ್ನೋ ನಾನು ಆ ಹೋರಾಟಕ್ಕೆ ಇಳಿದಿದ್ದೇನೆ. ನನಗೆ ಇನ್ನೂ 4 ಮಕ್ಕಳಿದ್ದಾರೆ.
ಇಲ್ಲಮ್ಮ, ಆ ಹೋರಾಟಕ್ಕೆಲ್ಲ ನಾವು ಜೊತೆಗಿದ್ದೀವಿ, ತಲೆ ಕೆಡಿಸ್ಕೊಂಬೇಡಿ. ಯಾಕೆಂದ್ರೆ ಇದು ಸೌಜನ್ಯ ಒಬ್ಳೇ ಆಗಿದ್ರೆ ಅದು ಬೇರೆ ಕತೆ.
ಖಂಡಿತ ಸರ್, ತುಂಬ ಜನ ಮಕ್ಕಳಾಗಿದ್ದಾರೆ.
ತುಂಬಾ ಸೌಜನ್ಯ ಥರ ತುಂಬಾ ಜನ ಹೆಣ್ಣು ಮಕ್ಕಳಿದ್ದಾರೆ. ಸೊ ಇವಾಗೆಲ್ಲ ಅದು ಆಚೆ ಬರ್ತಾ ಇದೆ, ಒಳ್ಳೇದಾಗೇ ಆಗುತ್ತೆ. ನಮ್ದೇನು ಅಂದ್ರೆ ನನಗೆ ಗೊತ್ತಿರೋ ಪ್ರಕಾರ ನಾನು ಇಂಥವ್ರು ಅಂಥವ್ರು ಅಂತ ನಾನು ಬ್ಲೇಮ್ ಮಾಡ್ತಿಲ್ಲ.
ಖಂಡಿತ ಸರ್,
ಹೊರದೇಶದಾಗಿರೋ ಒಬ್ಬ ವಾಚ್ಮ್ಯಾನ್ ಆಗಿರ್ಲಿ, ಇಲ್ಲ ಈ ದೇಶದಲ್ಲಿರೋ ಆಗರ್ಭ ಶ್ರೀಮಂತ ಆಗಿರ್ಲಿ, ನಮಗೆ ತೋರಿಸ್ಕೊಡಿ ಯಾರು ಮಾಡಿದ್ರು, ಅವ್ರಿಗೆ ಶಿಕ್ಷೆ ಕೊಡಿ.
ಹೌದು ಸರ್, ಖಂಡಿತ ಸರ್, ಖಂಡಿತ ಹೌದು ಹೌದು
ನಮ್ಗೆ ಅಷ್ಟು ಬೇಕು. ನಮ್ಗೆ ಬೇಕಾಗಿರೋದು ಅದೇ ಫೈನಲ್ ಬಾಟಮ್ ಲೈನ್. ಯಾರಾದರೂ ಮಾಡಿರ್ಲಿ, ಎಂಥವನಾಗಿದ್ರು ಮಾಡಿರ್ಲಿ, ಶಿಕ್ಷೆ ಕೊಡಿ.
ಹೌದು, ಖಂಡಿತ
ಜವಾನ ಆಗಲಿ ದಿವಾನ ಆಗಲಿ ಕಾನೂನು ಮುಂದೆ ಯಾರು ದೊಡ್ಡವರಿಲ್ಲ.
ಹೌದು. ಯಾರು ದೊಡ್ಡವರಲ್ಲ, ಹೌದು
ನಿಮ್ಗೆ ಇಷ್ಟು ನಿಧಾನ ಆಗಿದ್ರು ನಿಮಗೆ ಪ್ರತಿಫಲ ಅನ್ನೋದು ತುಂಬ ಜೋರಾಗಿ ಸಿಗುತ್ತೆ.
ತುಂಬಾ ಜೋರಾಗಿ ಸಿಗ್ತಾ ಇದೆ, ಅದಕ್ಕೆ ನೀವೇ ನೋಡ್ತಾ ಇದ್ರಲ್ಲ ಎಲ್ಲ.
ಹೌದು ಸರ್, ಹೌದು
ಇಲ್ಲಿ ಹಳ್ಳಿಗಳಲ್ಲಿ ರೂರಲ್ ಪ್ಲೇಸಲ್ಲಿ ಒಬ್ರು ಕಾನ್ಸ್ಟೇಬಲ್ನ ಮಾತಾಡ್ಸೋಕ್ಕಾಗಲ್ಲ.
ಇವತ್ತು ಬಂದು ಒಬ್ಬರು ADGP ಬಂದು ನೇತೃತ್ವದಲ್ಲಿ SIT ತನಿಖೆ ನಡೀತಾ ಇದೆ ಅಂದರೆ ತಮಾಷೆ ಅಲ್ಲ.
ಹೌದು ಹೌದು
ಎಲ್ಲ ಸೀನಿಯರ್ IPS ಆಫೀಸರ್ಸ್ನ ಹಾಕಿದ್ದಾರೆ. ನಿಮಗಂತೂ ಖಂಡಿತವಾಗೂ ಜಯ ಸಿಗುತ್ತೆ. ನಿಮಗೊಂದು ಸಮಾಧಾನ ಅನ್ನೋದನ್ನು ಹಾಗೆ ಆಗುತ್ತೆ.
ಹೌದು ಸರ್.
ಪ್ರತಿ 20 ನಿಮಿಷಕ್ಕೊಂದು ಅತ್ಯಾಚಾರ ನಡೆಯುತ್ತೆ. ಆದರೆ ಧ್ವನಿಯಾಗಿದ್ದು ಸೌಜನ್ಯಕ್ಕೆ ಮಾತ್ರ.
ಹೌದು,
ಹೌದು.
ಯಾರಿಗೂ ಎಷ್ಟೋ ಜನ ಇದ್ದಾರೆ, ಅಲ್ಲೇ ಮಣ್ಣಾಗಿ ಹೋದವರಿದ್ದಾರೆ.
ಆ ಧ್ವನಿ ಸಿಕ್ಕಿದ್ದು ನಿಮ್ಮಿಂದ ಮಾತ್ರ.
ಅದೇ ಆ ದಿವಸ ಇವರು
ನಿಮ್ಮಿಂದ ನೀವು ಗಟ್ಟಿ, ನಾನು ಅದೇ ಹೇಳಿದೆ, ನೀವು ಗಟ್ಟಿಯಾಗಿರೋದ್ರಿಂದ ಇನ್ನೊಂದು ಮಗಳಿಗೆ ಅನ್ಯಾಯ ಆದಾಗ ಇನ್ನೊಂದು ತಾಯಿ ಎದ್ದೇಳ್ತಾಳೆ.
ಹೌದು,
ಯಾಕಂದ್ರೆ ಅದಕ್ಕೆ ನೀವು ನಿದರ್ಶನ.
ಆವಾಗ ನಮ್ಮ ಮಗಳ ಅತ್ಯಾಚಾರ ಆಗುವಾಗ ಎಲ್ಲಾದರೂ ಭೀಮ ಇದ್ದಿದ್ರೆ ನಮ್ಮ ಮಗಳು ಕೂಡ ಇದೇ ರೀತಿ ಆಗ್ತಾಯಿದ್ರು ಸರ್. ನಮಗೆ ಬಾಡಿ ಸಿಗ್ತಿರ್ಲಿಲ್ಲ.
ಗೊತ್ತಾಗೋಯ್ತು, ಗೊತ್ತಾಯ್ತು ಆ ವಿಷಯ.
ಅದೊಂದು ದೇವರ ದಯ ನೋಡಿ, ಅದು ನಮ್ಮ ಮಗಳ ಬಾಡಿ ಸಿಕ್ತು. ಆಮೇಲೆ ಅವರು ಇಲ್ಲದಿದ್ದರೆ ಏನೊಂದು ರೀತಿಯಲ್ಲಿ ಬೇರೆ ರೀತಿಯಲ್ಲಿ ಏನೊಂದು ಅವರಿಗೆ ಹೆಸರು ಬರ್ತಾ ಇತ್ತು.
ಈಗ ಮರೆಮಾಚಕ್ಕೋಸ್ಕರ ದೇವ್ರ ಹೆಸರು ಹೇಳ್ಕೊಂಡು ಹೇಳ್ಕೊಂಡು ಮಾಡ್ತಾರೆ ಅವರು. ಏನಂದರೆ ಆಡಳಿತ ಅಧಿಕಾರಿಗಳೆಲ್ಲ ಎಲ್ಲ ಈಗಿಲ್ಲೂ ನಾವು ಬಂದು ಎಲ್ಲ ನೋಡ್ದೋ ಎಲ್ಲ ವಾತಾವರಣ ಆಡಳಿತದಲ್ಲಿ ತುಂಬ ಮೃಗನಂತೆ ವರ್ತನೆ ಮಾಡಿರೋರು ಎಲ್ಲ ಅದೇ ಇದರಲ್ಲಿ ಇದ್ದಾರೆ ಎಲ್ಲ. ಅದು ಒಂದು 15ರಿಂದ ಒಂದು ತಿಂಗಳಲ್ಲಿ ಎಲ್ಲ SIT ತನಿಖೆ ಮಾಡಿಬಿಟ್ಟು ಒಂದು ಇದು ಒಂದು ಅಂತ್ಯ ಅಂತೂ ಆಡ್ತಾರೆ ಇದಕ್ಕೆ.
ಖಂಡಿತ ಸರ್.
ಯಾಕಂದರೆ ನಮಗೆ ಇದು ನಮ್ಮ ಕರ್ನಾಟಕ ರಾಜ್ಯ ಪೊಲೀಸು ಇಲಾಖೆ ಮೇಲೆ ಭಾರಿ ಒಂದು ಒಳ್ಳೆ, ಇಡೀ ದೇಶದಲ್ಲೇ ಒಳ್ಳೆ ಒಪಿನಿಯನ್ ಇದೆ.
ಹೌದು. ಅದೇ ಕೇಳ್ತಿದ್ದೆ, ಒಳ್ಳೆ ರೀತಿಯಲ್ಲಿ ಒಂದು ತನಿಖೆ ಮಾಡಿದ್ರೆ ಖಂಡಿತ ನ್ಯಾಯ ಸಿಗುತ್ತೆ ಅಲ್ಲಿ.
ಹೌದೌದು.
ಅದನ್ನು ತಿರ್ಗಾ ಬೇರೆ ರೀತಿಯಲ್ಲಿ ತನಿಖೆ ಮಾಡಿದ್ರೆ ಏನು ಮಾಡೋಕ್ಕಾಗಲ್ಲ, ಅದು ಕೂಡ ಇರುತ್ತೆ, ಅದನ್ನು ನಂಬಕ್ಕಾಗಲ್ಲ ಅಂತ ಅದು ನಮಗೆ ತುಂಬ.
ಹ್ಞೂ.
ಇಲ್ಲಮ್ಮ, ನನಗೂ ಈ ವಿಷಯಕ್ಕೆ ಬರೋಕ್ಕೆ ಸ್ವಲ್ಪ, ನಾನು ಗಿರೀಶ್ ಸರ್ಗೂ ಅದನ್ನೇ ಹೇಳ್ತಿದ್ದೆ, ನನಗೂ ಈ ವಿಷಯಕ್ಕೆ ಬರೋಕ್ಕೆ ಸ್ವಲ್ಪ ಒಂಥರ ಮುಜುಗರ ಆಗ್ತಾ ಇತ್ತು ಸ್ಟಾರ್ಟಿಂಗಲ್ಲಿ. ಯಾಕಂದ್ರೆ ನೋಡಿ, ಸ್ವಲ್ಪ ಥರ್ಡ್ ಕ್ಲಾಸ್ಗಳು ಇರ್ತವೆ, ಏನ್ ಮಾಡ್ತಾರೆ, ಇದರಿಂದ ಸ್ಕೋಪ್ ತೊಗೊಳಕ್ ಮಾಡ್ತವ್ರೆ, ಇದರಿಂದ ಹೆಸರು ತೊಗೊಳಕ್ ನಮ್ಗೆ ಅದೆಲ್ಲ ಏನಿಲ್ಲ, ನಮ್ಗಾಗ್ಲೇ
ಹೌದು ಹೌದು. ಹಾಂ, ಆ ರೀತಿ.
ಮಾರ್ಕೆಟಿಂಗ್ಗೆ.
ಇರ್ಬೇಕಾಗಿರೋ ಹೆಸರು ಇದೆ, ಇದರಿಂದ ಹೆಸರು ತಗೊಳೋ ಅವಶ್ಯಕತೆ ಇಲ್ಲ.
ಹೌದು. ಇಲ್ಲ ಇಲ್ಲ.
ಬಟ್ ಆದ್ರೆ ನನಗೆ ತುಂಬಾ ಬೇಕಾಗಿರೋರು ಒಂದು ಮಾತು ಹೇಳಿದ್ರು ಒಂದ್ಸತಿ, ಮಾತಾಡಿ ವಿಷಯಕ್ಕೆ ಅಂತ ನಾನು ಹೇಳಿದೆ, ಈ ಥರ ಈ ಥರ ಅಂತಾರೆ, ನಾವು ಅನ್ನಿಸ್ಕೊಳಕ್ ನಮ್ಗೆ ಒಂಥರ ಅಂದ್ರೆ, ಅವ್ರು ನನಗೆ ಕ್ವಶನ್ ಕೇಳಿದ್ರು ವಾಪಸ್ಸು, ಇದೇ ನಮಗಾಗಿದ್ರೆ ಬಿಡ್ತಿದ್ದ ನೀನು ಅಂದ್ರು.
ಹಾಂ,
ಅವಾಗ ನನಗೆ ತುಂಬಾ ಹರ್ಟ್ ಆಯ್ತು, ಕರೆಕ್ಟ್ ಅಲ್ವಾ ಅವ್ರು ಹೇಳ್ತಾ ಇರೋದು? ನಾನು ಅವತ್ತು ವಾಯ್ಸ್ ಔಟ್ ಮಾಡಕ್ಕೆ ಸ್ಟಾರ್ಟ್ ಮಾಡಿದವನು, ಇವತ್ತವರೆಗೂ ನಿಲ್ಸಿಲ್ಲ. ತುಂಬ ಸಿಗಾಕೊಂಡೇ ಸಿಗಾಕೊಂತಾರೆ, ಸಿಗಾಕೊಂಡ ದಿವಸ ನಾನು ಇಲ್ಲಿಗೆ ತಿರ್ಗಾ ಬರ್ತೀನಿ, ಅವತ್ತು ದೀಪಾವಳಿ ಆಚರಿಸೋಣ ಇಲ್ಲಿ.
ಆಯ್ತು, ಓಕೆ ಸರ್.
ಒಳ್ಳೇದಾಗ್ಲಿ ನಿಮಗೆ.
ಆಯ್ತು ಸರ್.